Uh, good evening, everyone. First of all, thank you so much for having me here. And uh, Agni sir had told me about this film long back. And since then, I was thinking about this film because it's a brave uh, step to take and make such film on such issues. I was very shocked being uh, living in Mumbai, uh, knowing about such stories. Uh, as a director, I really want to make such movies. It's very difficult, as all we know, in our country to make such movies. It's uh, very, very difficult at the moment. But we are also trying in Bollywood to make uh, brave films, strong films. And thank you for having me here. I would like to congratulate entire cast and crew of this film and wish you all the best. Thank you.
ಆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಟ್ರೈಲರು ಲಾಂಚ್ ಆಗಿದ್ದು ತುಂಬ ಖುಷಿ ಆಗ್ತದೆ. ಆಮೇಲೆ ಅಭಿ ಬಗ್ಗೆ ಹೇಳಬೇಕು ಅಂದರೆ, ಅವ್ನು ಹೇಳ್ದಲ್ಲ ನಾನು ಎಂಜಾಯ್ ಮಾಡಿದೆ ಅಂತ. ಸೆಟ್ಟಲ್ಲಿ ಏನೂ ಸಿಗ್ತಾ ಇರಲಿಲ್ಲ ಬ್ಲ್ಯಾಕ್ ಕಾಫಿ ಬಿಟ್ಟು. ಏನಿದೆ ಏನಿದೆ ಅಂತ ಬರೀ ಬ್ಲ್ಯಾಕ್ ಕಾಫಿ ಕೊಡ್ಸೋ ನಮಗೆಲ್ಲ. ಸೊ ಡೈಲಿ ಅವರಾಗಲಿ, ಸಂಯುಕ್ತ ಆಗಲಿ, ದೊಡ್ಡಪ್ಪ ಆಗಲಿ, ಫಿಟ್ಟು ಫಿಟ್ಟು ಅಂತ ನಾನು ಒಂದು ದಿವಸ ನಮ್ಮ ಟೀಮ್ ಹೇಳ್ತಿದ್ದೆ, ಇವ್ರು ಇಷ್ಟರಲ್ಲಿ ಇನ್ನೂ ಸ್ವಲ್ಪ ದಿವಸ ಶೂಟಿಂಗ್ ಇದಾದರೆ ಜಿಮ್ಮಲ್ಲಿ ಶಿಫ್ಟ್ ಮಾಡ್ಕೋತಾರಂತ ಅನ್ನೋದು ಇರ್ಬೋದು ಅವ್ರದ್ದು. ಸೊ ದಯವಿಟ್ಟು ನೆಕ್ಸ್ಟ್ ಪಿಕ್ಚರ್ ನೋಡ್ಕೊಂಡು ಮಾಡ್ತೀವಿ ಸರ್ ಅವ್ರಿಗೆ. ಆ, ಯಾಕಂದರೆ ನಾರ್ಮಲ್ ಇರೋರಿಗೆ ಕಷ್ಟ, ಪ್ರೊಫೆಷ್ನಲ್ ಆಗಿರಬೇಕು ಅನ್ನೋ ಹತ್ರ. ಸೊ ಎಲ್ಲರೂ ಫಿಟ್ನೆಸ್ಗೆ ತುಂಬ ಇದು ಮಾಡ್ತಾನೆ. ಸೊ thanks Abhi, ಒಳ್ಳೆ ಪಾತ್ರ ಇದು ಮಾಡಿಸಿಗೋಸ್ಕರ. ಮೀನ್ ದೊಡ್ಡಪ್ಪ ಹೇಳ್ದಂಗೆ ಇವಾಗ ತುಂಬ ಕ್ವಶನ್ಸ್ ಎಲ್ಲ ಕೇಳಿದ್ರು ಅವ್ರಿಗೆ, ಯಾವ ಥರ ಏನು ಅಂತ. ನನಗೆ ಅವ್ರು ಮಾಡೋದು ಇಷ್ಟನೇ ಇರಲಿಲ್ಲ. ಯಾಕಂದರೆ ಹೆಡ್ ಬುಷಲ್ಲೇ ಶೂನ್ಯ ತುಂಬ ಕೇಳ್ದ ಅಂತ ಮಾಡಿ ಅಂತ ನಾನು ಶೂನ್ಯ ಕೇಳಿದೆ, ಇದೆಲ್ಲ ಮಾಡೋಕ್ಕಿದ್ರೆ ಬರಲೇಬೇಡ ನೀನು ಇಲ್ಲಿ, ನಂಗೆ ಬರ ದೊಡ್ಡಪ್ಪಂಗೆಲ್ಲ ಪಿಕ್ಚರ್ ಎಲ್ಲ ತರ್ಸೋದೆಲ್ಲ ಮಾಡ್ಬಿಡಿ ಅಂತೆಲ್ಲ ತುಂಬ ಹೇಳಿದ್ದೆ. ನೋಡಿದ್ರೆ ಕ್ರೀಮಲ್ಲಿ ಎಲ್ಲ ಸೇರಿ ಒಪ್ಸ್ಬಿಟ್ಟಿದ್ದಾರೆ ಅವ್ರಿಗೆ. ಸೊ ಯಾಕಂದರೆ ಅವರು ಇದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿರಲಿಲ್ಲ, ಅವರು ಇಷ್ಟು ಒಳಗೆ ಹೋಗಿ ನೋಡಿದ್ದಾರೆ, ಆ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ ಅಂತ. ಅವ್ರು ಇದ್ದಿದ್ದು ಅಂಡರ್ ವರ್ಲ್ಡು ಪ್ರತಿಯೊಂದು ಎಷ್ಟೋ ಸಿನಿಮಾ ಬರ್ತದೆ, ಎಷ್ಟೋ ಜನ ಗೊತ್ತೇ ಇರಲ್ಲ, ಅವ್ರು ಯಾರು ಏನು ಅಂತ ನೋಡಿರಲ್ಲ, ಅವ್ರ ಬಗ್ಗೆ ಎಲ್ಲ ಸಿನಿಮಾ ಮಾಡ್ಬಿಟ್ಟಿರ್ತಾರೆ. ಇವ್ರಂದ್ರೆ ಅವ್ರ ಜೊತೆ ನೋಡಿ ಅವ್ರ ಹುಡುಗರು ಮತ್ತು ಅವರೆಲ್ಲ ಹೆಂಗೆ ಹೆಂಗಿದ್ರು ಅಂತ ತುಂಬ ಚೆನ್ನಾಗಿ ನೋಡಿದ್ದಾರೆ. ಸೊ ಅವ್ರ ಡೀಟೇಲ್ಸ್ ಗೊತ್ತು. ಆ ದಿನಗಳು ಎದೆಗಾರಿಕೆ ಹೆಡ್ ಬುಷಲ್ಲೆಲ್ಲ ಏನೇನು ಮಾತಾಡ್ತಾ ಇದ್ರು ಏನು, ಅದಕ್ಕೆ ಎವ್ರಿ ಡೇ ಸೆಟಲ್ ಇರೋರು ಅವರು. ಯಾಕಂದ್ರೆ ಏನೋ ಮಿಸ್ಟೇಕ್ಸ್ ಹಾಕ್ಬಿಟ್ರೆ ಸರಿ ಮಾಡೋಕ್ಕೆ ಅವ್ರು ಇರ್ತಾ ಇದ್ರಲ್ಲಿ. ಸೊ ನನಗೆ ಈ ಪಿಕ್ಚರ್ ಬಗ್ಗೆ ಏನು ಗೊತ್ತಿರಲಿಲ್ಲ. ಅಭಿಗೆ ಹೇಳಿದೆ, ಪಿಕ್ಚರ್ ಮಾಡಿದ್ರೆ ಅಂಡರ್ ವರ್ಲ್ಡ್ ಮಾಡಪ್ಪ ಅಂತ. ನೋಡಿದ್ರೆ ಒಂದು ಮೀಟಿಂಗ್ ಆಗಿದ ತಕ್ಷಣ kreem ಅಂತ ಇದು ಮಾಡ್ಬಿಟ್ಟಿದ್ರು. ನಾನು ಯಾವ್ದಿದು ಮಾಟ ಮಂತ್ರದೆಲ್ಲ ಮಾಡಿಸ್ತಿದ್ದೀನಿ ನೀನು, ಇದೆಲ್ಲ ಬೇಡ ಅಂತ ಅಲ್ಲೊಂದು ಶಾಕ್ ಕೊಟ್ಟರು. ಸ್ವಲ್ಪ ದಿವಸ ಆದ ತಕ್ಷಣ ದೊಡ್ಡಪ್ಪನ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಇನ್ನೊಂದು ಶಾಕ್ ಕೊಟ್ಟರು. ನಾನು ಏನು ಮಾಡ್ತಿದ್ದಾರೆ ಇವರು ಅಂತ. ಲಾಸ್ಟ್ ಶಾಕ್ ನನಗೆ ಸ್ವಾಮೀಜಿ ಮಾಡ್ಬಿಟ್ರು ಇದ್ರಲ್ಲಿ. ಸೊ ಈ ಥರ ಶಾಕ್ ಮೇಲೆ ಶಾಕ್ ಕೊಟ್ಬಿಟ್ಟು ಇವತ್ತು kreem ಅಂದ್ಬಿಟ್ಟಿದೆ. ಸೊ ಎಲ್ಲರಿಗೂ ತುಂಬ thanks. So next time ಎಲ್ಲ ಒಂದು ಬೇರೆ ಟೀಮ್ನ ರೆಡಿ ಮಾಡಿದ್ವಿ. ಯಾಕಂದರೆ ಫಿಟ್ನೆಸ್ ತುಂಬ ಹೇಳಿ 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 ಮೊನ್ನೆವರೆಗೂ ಮುಗ್ದಿಲ್ಲ. ದೊಡ್ಡಪ್ಪ ಮೊನ್ನೆನೂ ಬೈತಿದ್ರು, ನೀನು ಯಾವಾಗ ಸಣ್ಣ ಆಗೋದು ಅಂತ ಕಂಡ್ಬಿಡ್ತಿದ್ರು.
ಅದಕ್ಕೆ ಪಾತ್ರ ಎಲ್ಲ ಮುಗೀತು, ಆ, ಎಲ್ಲದಕ್ಕೂ ರೆಡಿ ಆಗ್ಬಿಡು ಅಂತ ಹೇಳ್ತಿದ್ರು. ಸೊ ನೋಡಿ ಈ ತರ. ಆಮೇಲೆ ಎಲ್ಲ ಮುಖ್ಯ ಒಂದು ಒಂದು ಹೇಳ್ಬೇಕು, ಆ, ದೊಡ್ಡಪ್ಪ ಒಂದು ಪಿಕ್ಚರ್ ಮಾಡಲಿ ಇಲ್ಲೊಂದು ಏನೇ ಅವ್ರಿಗೆ ಯಾರಾದ್ರೂ ಮನೆಗೆ ಬಂದು ಹೋದಾಗ ಒಂದು ಖುಷಿ ಏನಾಗತ್ತಂದ್ರೆ ಪಿಕ್ಚರ್ ಇವತ್ತು ಬರುತ್ತೆ ಹೋಗ್ಬಿಡುತ್ತೆ, ಆ ಸಂಬಂಧಗಳು ಹಂಗೆ ಉಳ್ಸ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ದೇವೇಂದ್ರ ಸರ್ ನಂಗೆ ಚಿಕ್ಕ ವಯಸ್ಸಿಂದ ಗೊತ್ತಿರಲಿಲ್ಲ, ಇವಾಗ ಒಂದು ಟೂ ತ್ರೀ ಇಯರ್ಸಿಂದ ಪರಿಚಯ. ಆದ್ರೂ ನಂಗೆ ಹೆಂಗಿದ್ದಾರೆ ಅಂದ್ರೆ ಒಂದು ಫ್ಯಾಮಿಲಿ ಮೆಂಬರ್ ಇದ್ದಂಗೆ. ಅವ್ರು ಬೇರೆ ಕಡೆ ಎಲ್ಲ ಕಾಣಿಸ್ಕೊಂಡ್ಬಿಟ್ರೆ ಬಾ ಮನೆಗೆ ಊಟ ಮಾಡ್ಕೊಂಡು ಹೋಗೋ ಥರ ಇಟ್ಕೋತಾರೆ. ಸೊ ಮೇನ್ ನಮ್ಮ ಹೆಡ್ ಆಫೀಸು ದೊಡ್ಡಪ್ಪ ಆ ಥರ ಮಾತಾಡಿ ಅವ್ರಿಗೆಲ್ಲ ಒಂದು ಇದು ಹೇಳ್ತಾರೆ. ಜನ ಆಚೆ ಕಡೆ ಬೇರೆ ಬೇರೆ ಥರ ಹೇಳ್ಬೋದು, ಆದ್ರೆ ಹೆಂಗ್ ಸಂಬಂಧ ಬೆಳೆಸಿದಾರೆ ಅಂದ್ರೆ ನಮ್ಗೆ ಯಾವುದೇ ಫ್ಯಾಮಿಲಿ ಮೆಂಬರು ಎಲ್ಲೇ ನಮ್ಗೆ ಸಿಕ್ಕಿದ್ರು ಒಂದು ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತಾರೆ. ಸೊ ಅದಕ್ಕೆ ನಾನು ದೊಡ್ಡ thanks ಮತ್ತು ತುಂಬ ಕಲ್ತಿದ್ದೀನಿ ಅವರಿಂದ. ಸೊ ಏನೇ ಅಂಡರ್ ವರ್ಲ್ಡು ಅಂತ ತುಂಬ ಜನ ಹೇಳ್ತಾರೆ, ಅಂಡರ್ ವರ್ಲ್ಡ್ ಬ್ಯಾಕ್ಗ್ರೌಂಡ್ ನಿಂದು, ನೀವೆಲ್ಲ ಅಂಡರ್ ವರ್ಲ್ಡಿಂದ ಬಂದಿದ್ದೀರಾ ಅಂತ. ಸೊ ಅವರು ಹೇಳ್ಬೇಕಂದ್ರೆ ಅವ್ರು ಒಳ್ಳೆ ಪಂಡ್ರುಗಳನ್ನ ಸಾಕ್ಬಿಟ್ಟಿದ್ದಾರೆ ಇವಾಗ. ಅಭಿಷೇಕ್, ಆರವ್, ಆ, ಮತ್ತೆ ನಮ್ಮ ಆಕಾಶ್, ಸೊ ನಾವಿದ್ದೇ ಇದ್ದೀವಿ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ನೋಡಿ, ನಮ್ಮ ಅಕ್ಕಂದಿರಾಗಿರ್ಲಿ, ಆ, ನಮ್ಮ ನಮ್ಮ ಅಣ್ಣಂದಿರಾಗಿರ್ಲಿ, ನಮ್ಮ ಮಾಮ ರವಿ ಮಾವರೆಲ್ಲ ಏನೇ ಮಾಡ್ತಿದ್ದೀರ ಅಂದ್ರೆ ನಾವೆಲ್ಲ ಕೆಲಸ ಮಾಡ್ತಿದ್ದೀವಿ, ಅವ್ರು ಯಾವುದೋ ಲೈಮ್ ಲೈಟ್ ಬರೋಕೆ ಇಷ್ಟಪಡಲ್ಲ, ಏನೇ ಮಾಡ್ಬೇಕಂದ್ರೆ ನಾವು ಕೆಲಸ ಮಾಡ್ತಿದ್ದೀವಿ ಅಂತ. ಸೊ ನಮ್ಮ ಫ್ಯಾಮಿಲಿನ ಒಂಥರ ವರ್ಕ್ ಮಾಡ್ತಾ ಇರ್ತಾರೆ. ನಮ್ಮ ಅಕ್ಕನೂ ಅಷ್ಟೇ, ರಾಮ್ಸೆ ಅಂತ ಒಂದು ರ್ಯಾಪ್ ಸಾಂಗ್ ಎಲ್ಲ ಮಾಡಿ, ಯಾಕಂದ್ರೆ ನಮ್ಮ ಫ್ಯಾಮಿಲಿ ಒಂಥರ ಎಲ್ಲ ಇದ್ರಲ್ಲಿದ್ದಾರೆ, ಡೈರೆಕ್ಷನಲ್ಲಿ, ಮ್ಯೂಸಿಕಲ್ಲಿ, ರೈಟಿಂಗಲ್ಲೆಲ್ಲ ಇದ್ದಾರೆ. ಸೊ ಖುಷಿ ಆಗತ್ತೆ. ಸೊ ಮೊನ್ನೆ ಇದ್ರ ಬಗ್ಗೆ ಮಾತಾಡ್ತಿದ್ದೆ. ಆ, ಆಮೇಲೆ ಇವಾಗ ಅಭಿ ಈ ವರ್ಷ kreem ಮಾಡಿದ್ದಾನೆ, ನೆಕ್ಸ್ಟ್ ನೋಡೋಣ ಏನೇನಾಗತ್ತಂತ. ಸೊ ಆಲ್ the best Abhi. ಆಮೇಲೆ Palash, thanks for coming brother, ನಮ್ಮ ತುಂಬ ಒಳ್ಳೆ ಫ್ರೆಂಡು. ಹಾಂ, ಸಂಯುಕ್ತ ನಿಮಗೂ ತುಂಬ thanks picture ಮುಗಿಸ್ಕೊಟ್ಟಿದ್ದೋಸ್ಕರ. Thank you, thank you everyone, thank you brother, thank you sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.